ಹಲವಾರು ದಶಕಗಳಿಂದ ಹರಿಹರ ನಗರದಲ್ಲಿ ನಿರಂತರವಾಗಿ ಪ್ರತಿ ವರ್ಷ ಗೌರಿ ಗಣೇಶದ ಹಬ್ಬದಂದು ಗಣೇಶನನ್ನ ಪ್ರತಿಷ್ಠಾಪಿಸುತ್ತಾ ಬರುತ್ತಲಾಗುತ್ತಿದೆ.
ಸ್ವಲ್ಪ ಅಲ್ಲಿ ಹಿಂದೆ ತಗೊಳ್ಳೋಣ ಮೊಬೈಲ್. ಇಲ್ಲಿ ಮೊಬೈಲ್ ಹಿಂದೆ ತಗೊಳ್ರಿ ಸಾಕು, ಹಂಗೆ ಅಲ್ಲೇ. ಸ್ವಲ್ಪ ಅಣ್ಣ, ಸುರಣ ಸುರಣ ಸುರಣ
ಇಂದು ಹರಿಹರ ನಗರದಲ್ಲಿ ಗಣೇಶ ಹಬ್ಬದ ಪ್ರಯುಕ್ತ ಹಂದರಗಂಬ ನೆಡುವ ಕಾರ್ಯಕ್ರಮವನ್ನು ಬಹು ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಹಿಂದೂ ಮಹಾಗಣಪತಿ ಸಂಘಟನೆಗೆ ನೂತನ ಅಧ್ಯಕ್ಷರಾಗಿ ಸುರೇಶ್ ಪೈಲ್ವಾನ್ ಅವರು ಆಯ್ಕೆಯಾದರು.
ಅವ್ರ ಮಗ ಬರಲ್ಲ ಆ ಕಡೆಯಿಂದ.
ಇಂದು 6ನೇ ವರ್ಷದ ಹಿಂದೂ ಮಹಾಗಣಪತಿಯ ಅಂತರಗಂಬ ಪೂಜೆಯನ್ನು ನೆರವೇರಿಸಿ ಈಗ ತಾನೇ ನಿರ್ಗಮಗೊಳಿಸಿರುವಂಥ ಪರಮ ಪೂಜ್ಯರಿಗೂ ಹಾಗೂ ಇಲ್ಲಿ ಆಗಮಿಸಿರುವಂಥ ಎಲ್ಲ ನಮ್ಮ ಗಣ್ಯ ಮಾನ್ಯರಿಗೂ ಇವತ್ತಿನ ಕಾರ್ಯಕ್ರಮದ ಯಶಸ್ವಿ ಮಾಡಿಕೊಟ್ಟಿರೋದ್ರಿಂದ ತಮಗೆಲ್ಲರಿಗೂ ವಂದಿಸುತ್ತೇವೆ. ಪ್ರಥಮವಾಗಿ ನಮ್ಮ ಹಿಂದೂ ಮಹಾಗಣಪತಿ 6ನೇ ವರ್ಷ ಈ ವಿಜೃಂಭಣೆಯಿಂದ ನೆರವೇರಿಸ್ಕೊಂಡು ಹೋಗ್ತೀವಿ ಅಂತಂದು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಎಲ್ಲರೂ ತಾವೆಲ್ಲರೂ ತನು ಮನ ದಾನದಿಂದ ಸಹಕಾರ ನೀಡಬೇಕಂತಂತಂದು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇನ್ನು ಮುಂದೆ ನಡೀತಾ ಇರತಕ್ಕಂಥ 6ನೇ ವರ್ಷದ ಹಿಂದೂ ಮಹಾಗಣಪತಿಯ ಪೆಂಡಾಲಿನ ಅಂತರ್ಗಂಬ ಪೂಜೆ ಕಾರ್ಯಕ್ರಮ ನೆರವೇರ್ತು. ಈ ಕಾರ್ಯಕ್ರಮ
ರಚನೆ ಮಾಡಿ ಏನು ಮಾಡಿದ್ರು ಅವರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿಯಾಗಿ ಎಲ್ಲ ಯಾವುದೇ ಜಾತಿ ಭೇದವಿಲ್ಲದೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು, ಮಕ್ಕಳು ಈ ಕಾರ್ಯಕ್ರಮದಲ್ಲಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನ ವಿಸರ್ಜನೆ ಸಂದರ್ಭದಿಂದ ಹಿಡಿದು ಪೂಜಾ ಕಾರ್ಯಕ್ರಮದ ಹಿಡಿದು ಎಲ್ಲಾ ಕಾರ್ಯಕ್ರಮದಲ್ಲಿ ಜನ ಭಾಗವಹಿಸ್ತಿದ್ದಾರೆ. ಅದೇ ರೀತಿಯಾಗಿ ಮಹಾದಾನಿಗಳು ಹರಿಹರ ಸಮಸ್ತ ನಾನು ಜನತೆಯಲ್ಲಿ ಮತ್ತು ಭಕ್ತಾದಿಗಳಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಏನಾದರೂ ನಿಮಗೆ ಅನೇಕ ಜನ ಕುಡಿಯ ನೀರಿಂದ, ಮಜ್ಜಿಗೆಯಿಂದ ಹಿಡಿದು, ಅನ್ನ ಸಂತರ್ಪಣೆಯಿಂದ, ದೋಸೆಯಿಂದ ಹಿಡಿದು ಮಹಾದಾನಿಗಳು ಏನು ಈ ದಿವಸ ಹರಿಹರದ ಆ ಪುಣ್ಯಾತ್ಮರು ಬಂಗಾರದ ಅಂಗಡಿಯವರಿಂದ ಹಿಡಿದು, ಸಂಘಟನೆಯವರಿಂದ ಹಿಡಿದು, ಆ ಫುಟ್ಪಾತ್ ವ್ಯಾಪಾರಸ್ಥರು, ಎಗ್ರೇಸ್ನವರಿಂದ ಹಿಡಿದು ಎಲ್ಲ ಪಲಾವು ಏನೋ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಅಷ್ಟು ಲಕ್ಷಾಂತರ ಜನರಿಗೆ ಅವರು ಮಾಡ್ತಿದ್ದಾರೆ. ಅವರಿಗೆ ಭಗವಂತ ಶ್ರೀ ವಿಘ್ನೇಶ್ವರ ಅವ್ರಿಗೂ ಒಳ್ಳೇದ್ ಮಾಡ್ಲಿ. ಅದೇ ರೀತಿಯಾಗಿ ಅತಿ ಹೆಚ್ಚಿನ ಇದು ದಾನವನ್ನ ಮಾಡುವುದರ ಮುಖಾಂತರ ಈ ಸಂಘಟನೆಗೆ ಅತಿ ಹೆಚ್ಚು ಉತ್ಸಾಹವನ್ನ ಕೊಟ್ಟು, ಇನ್ನು ಈ ನೀವೆಲ್ಲ ದಾನ ಧರ್ಮ ಈ ತರ ಒಂದು ಮಾಡೋದ್ರಿಂದ ಈ ಹಿಂದೂ ಮಹಾಗಣಪತಿ ಅತಿ ಹೆಚ್ಚಿನ ಹೆಸರನ್ನ ಪಡಲಿಕ್ಕೆ ಸಾಧ್ಯ ವಿನಃ ನಿಮ್ಮಲ್ಲಿ ಮನೆಯಲ್ಲಿ ನೀವೇನಾದ್ರೂ ಮಾಡ್ಲಿದ್ರೆ ಈ ರೀತಿ 6ನೇ ವರ್ಷಕ್ಕೆ ನಾವು ಹಾರಾಡುವಂತ ಒಂದು ಹಿಂದೂ ಮಹಾಗಣಪತಿಯನ್ನ ನಾವು ಮಾಡ್ತಾ ಇದ್ದೇವೆ. ನಿಮಗೆ ಭಗವಂತ ಒಳ್ಳೇದ್ ಮಾಡ್ಲಿ. ಎಲ್ಲ ದಾನಿಗಳು ಏನಾದ್ರು ಕೊಡ್ಬೇಕನ್ನೋದಿತ್ತಂತಂದ್ರೆ, ನಿಮ್ ಮಕ್ಕಳ ಮರಿಗೆ ಒಳ್ಳೇದಾಗ್ಲಿ ಅನ್ನೋದಿತ್ತಂದ್ರೆ ಹಿಂದೂ ಮಹಾಗಣಪತಿಗೆ ತಾವುಗಳು ಕೊಟ್ಟು ಈ ಒಂದು ಹಿಂದೂ ಮಹಾಗಣಪತಿಯ ಹೆಸರನ್ನ ಉತ್ತುಂಗಕ್ಕೆ ಏರಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಎಲ್ಲ ಸಭೆಯ ಸದಸ್ಯರಿಗೂ ಮತ್ತು ಗುರುಂದ್ರಿಗೂ ಎಲ್ಲರಿಗೂ ಒಂದ್ಸಲ ನಮಸ್ಕಾರ. ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತಾ.
ಶಿವಕುಮಾರ್ ರಾಜನಹಳ್ಳಿ ಅವರು, ವೀರೇಶಣ್ಣನವರು, ಚಂದ್ರಶೇಖರ್ ಪೂಜಾರಣ್ಣನವರು ಹಾಗೂ ಇದೀಗ ತಾನೇ ಈ ಕಾರ್ಯಕ್ರಮದಿಂದ ತುರ್ತಾಗಿ ಕಾರ್ಯಕ್ರಮ ಕೆಲಸದ ಮುಖಾಂತರ ಹೋಗ್ತೇವೆ ಅಂತ ಹೇಳುವಂತ ಗಾಯತ್ರಿ ಸಿದ್ದೇಶಮ್ಮನವರು ಹಾಗೂ ಇಲ್ಲಿ ವೇದಿಕೆ ಮೇಲಿರುವಂತಹ ಎಲ್ಲ ನಗರಸಭಾ ಸದಸ್ಯರು, ಅಕ್ಕ ತಂಗಿಯರು ಎಲ್ಲರಿಗೂ ನಮಸ್ಕರಿಸುತ್ತಾ, ನಾವು ಈ ವರ್ಷದ ಹಿಂದೂ ಮಹಾಗಣಪತಿ ಅಧ್ಯಕ್ಷರು ಅಂತಂದ್ರೆ, ಈ ವರ್ಷ ನಮ್ಮ ಹಿಂದೂ ಮಹಾಗಣಪತಿ ಮೆರವಣಿಗೆಗೆ ಲಕ್ಷಾಂತರ ಜನ ಬರ್ತಾರೆ, ಹುಡುಗರು ಬರ್ತಾರೆ. ಆದ್ರೆ ಅವರಿಗೆ ಹಿಂದೂ ಧರ್ಮದ ಬಗ್ಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮಗಳನ್ನ ನಾವು ಮುಂಜೂರಿತವಾಗಿ ವೇದಿಕೆಯ ಒಂದು ಕಾರ್ಯಕ್ರಮ ಮಾಡಿ ಹಿಂದೂ ಗಣಪತಿ ಬಂದು ಮೆರವಣಿಗೆಗೆ ಬಂದು ಹೋಗೋದಾಗಬಾರದು. ಎಲ್ಲರಿಗೂ ಹಿಂದುತ್ವ ಬಗ್ಗೆ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮಗಳನ್ನ ನೀಡ್ತೀವಿ. ಹಾಗೂ ಹಿಂದೆ ಹಿಂದೆ ನಮ್ಮ ಬಾಲಗಂಗಾಧರ್ ತಿಲಕ್ ಅವರು ಈ ಹಿಂದೂ ಗಣಪತಿನ ಪ್ರತಿಷ್ಠಾಪನೆ ಮಾಡಿದ ಉದ್ದೇಶ ಹಿಂದೂಗಳು ಎಲ್ಲ ಒಗ್ಗಟ್ಟಾಗಲಿ, ನಮಗೆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ಬೇಕಂತಂತ ಇಂದ ಅವರು ಅಂದು ಪ್ರತಿಷ್ಠಾಪನೆ ಮಾಡಿದ್ರು. ಆ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಅಂದು ಅವ್ರು ಪಟ್ಟಂತ ಕಷ್ಟ ನೋವುಗಳು ಯಾರು ನಮಗೆ ಗೊತ್ತಿಲ್ಲ. ಅದು ಹೆಂಗೆ ಪ್ರತಿಷ್ಠಾಪನೆ ಮಾಡಿದ್ರು ಅದನ್ನ ನಾವು ಈಗ ಸರಳವಾಗಿ ಜನಗಳ ದೇಣಿಗೆ ಮತ್ತು ಅವರ ಒಂದು ಎಲ್ಲ ತನು ಮನ ತನ ಸಹಕಾರದಿಂದ ನಡೆಸ್ಕೊಂತ ಹೋಗ್ತಿರೋದೇನು ದೊಡ್ಡದಲ್ಲ. ಹಿಂದೆ ಅವ್ರು ಏನ್ ಮಾಡಿದಾರಲ್ಲ ಅದನ್ನ ನಾವು ಮುಂದೆ ಇನ್ನು ಹೆಚ್ಚಿನ ರೀತಿಯಲ್ಲಿ ಹಿಂದುತ್ವ ಬಗ್ಗೆ ಅರಿವು ಮೂಡಿಸುವಂತ ಈ ಗಣಪತಿ ಹಬ್ಬದ ಮುಖಾಂತರ, ಹಿಂದೂ ಮಹಾಗಣಪತಿ ಹಬ್ಬದ ಮುಖಾಂತರ ಹಿಂದೂಗಳಿಗೆ ಹಿಂದುತ್ವ ಬಗ್ಗೆ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮ ನೀಡ್ತೇವೆ ಅಂತಂದು ಹೇಳಿ ನನಗೆ ಈ ವೇದಿಕೆಯಲ್ಲಿ ಎರಡು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಪುಣ್ಯಕೋಟಿ ಮಠದ ಬಾಲಯೋಗಿ ಜಗದೀಶ್ವರ ಸ್ವಾಮೀಜಿ, ರಾಮಕೃಷ್ಣ ಆಶ್ರಮದ ಶಾರದೇಶ ಸ್ವಾಮೀಜಿ, ಹಿಂದೂ ಮಹಾಗಣಪತಿ ಉತ್ಸವ ಸಮಿತಿ ಅಧ್ಯಕ್ಷ ಸುರೇಶ್ ಪೈಲ್ವಾನ್, ಪ್ರಚಾರ ಸಮಿತಿ ಅಧ್ಯಕ್ಷ ಶೇಖರ್ ಗೌಡ್ರು, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ವೀರೇಶ್ ಹನಗವಾಡಿ, ಬಿಜೆಪಿ ಮುಖಂಡ ಚಂದ್ರಶೇಖರ್ ಪೂಜಾರ್, ಅಲಂಕಾರ ಸಮಿತಿ ಅಧ್ಯಕ್ಷ ರಾಜು ರಾಕುಡೆ, ಪ್ರಸಾದ ಸಮಿತಿ ಅಧ್ಯಕ್ಷ ಪ್ರವೀಣ್ ಪವಾರ್, ಹಿಂದೂ ಮಹಾಗಣಪತಿ ಟ್ರಸ್ಟ್ ಅಧ್ಯಕ್ಷ ಬಸವನಗೌಡ್ರು, ಪ್ರಧಾನ ಕಾರ್ಯದರ್ಶಿ ದಿನೇಶ್ ಎಚ್, ಉಪಾಧ್ಯಕ್ಷ ಸ್ವಾತಿ ಹನುಮಂತಪ್ಪ, ರಾಘವೇಂದ್ರ ಉಪಾಧ್ಯಾಯ, ಚಂದ್ರಕಾಂತ್ ಗೌಡ, ರಟ್ಟಿಹಳ್ಳಿ ಮಂಜುನಾಥ್, ಸಂತೋಷ್ ಗುಡಿಮನಿ, ರವಿಶಂಕರ್ ಗದ್ಗಿಮಠ್, ಕಾರ್ತಿಕ್ ಟಿಕಾರೆ, ಎಮ್.
ಹಿಂದೂ ಗಣೇಶೋತ್ಸವದ ಈ ಒಂದು ಅಂದ್ರಗಂಬ ಪೂಜೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ಕೊಂಡಿರ್ತಕ್ಕಂಥ ಜಗದೀಶ್ವರ ಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ಅತ್ಯಂತ ಭಕ್ತಿಪೂರ್ವಕವಾಗಿರ್ತಕ್ಕಂಥ ನಮಸ್ಕಾರಗಳನ್ನ ಸಲ್ಲಿಸಿ, ಹಾಗೇನೆ ಶಾರದೇಶಾನಂದ ಮಹಾರಾಜ ಸ್ವಾಮೀಜಿಗಳವರ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕವಾದಂಥ ನಮಸ್ಕಾರಗಳನ್ನ ಸಲ್ಲಿಸಿ, ಅವರಿವರು ಅಂದೇ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರೇ, ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು ಅಂತ ಹೇಳಿ ಹಗಲಿರುಳು ಶ್ರಮ ಪಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿರ್ತಕ್ಕಂಥ ಎಲ್ಲ ಮಾತೆಯರೇ, ಯುವಕ ಮಿತ್ರರೇ, ನಾಗರಿಕ ಬಂಧುಗಳೇ, ಈಗಾಗಲೇ ಹರಿಹರದಲ್ಲಿ ಪೂರ್ವಭಾವಿ ಸಭೆ ಆಯ್ತು, ಮಲೆಬೆನ್ನೂರಲ್ಲೂ ಪೂರ್ವಭಾವಿ ಸಭೆ ಆಯ್ತು.
ಭರತ್ ಶೆಟ್ಟಿ, ಶಿವಕುಮಾರ್ ಬಿಜಿ ಗೌಡರು ಉಪಸ್ಥಿತರಿದ್ದರು.
ಮಲೆಬೆನ್ನೂರಲ್ಲಿ ನಿನ್ನೆ ಅಂದ್ರಗಂಬ ಪೂಜೆ ಆಯ್ತು, ಇವತ್ತು ಇಲ್ಲಿ ಕೂಡ ಅಂದ್ರಗಂಬ ಪೂಜೆ. ನಾವೆಲ್ಲ ಕಾರ್ಯಕ್ರಮದಲ್ಲೂ ಭಾಗವಹಿಸಿದಾಗ ನನಗನಿಸ್ತು, ಬಹುಶಃ ಹಿಂದೆ ಯಾವತ್ತಿಗಿಂತಲೂ ಕೂಡ ಈ ಎಲ್ಲ ಕಾರ್ಯಕ್ರಮಗಳನ್ನ, ಈ ವರ್ಷದ ಕಾರ್ಯಕ್ರಮಗಳನ್ನ ನೋಡಿದ್ರೆ ನಮ್ಮ ಯುವಕರ ಮನಸ್ಸಲ್ಲಿ ಅದು ಯಾಕೋ ಗೊತ್ತಿಲ್ಲ, ಬಹಳಷ್ಟು ಉತ್ಸಾಹ ಹೆಚ್ಚಾಗಿದೆ. ಬಹುಶಃ ಈ ಎಲ್ಲ ಉತ್ಸಾಹವನ್ನ ನೋಡಿದ್ರೆ ಈ ಬಾರಿ ಗಣೇಶೋತ್ಸವ ಬಹಳ ಅದ್ದೂರಿಯಾಗಿ ನಡೆಯೋದ್ರಲ್ಲಿ ಯಾವುದೇ ತರದ ಸಂದೇಹ ಇಲ್ಲ ಅಂತ ನಾನಾದ್ರೂ ಭಾವಿಸ್ತೇನೆ. ಬಂಧುಗಳೇ, ನಮ್ಮ ಯುವಕ ಮಿತ್ರರಿಗೆ ಬಹಳಷ್ಟು ಉತ್ಸಾಹ ಇದೆ. ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು, ಈ ಹಿಂದೂ ಸಮಾಜವನ್ನ, ಸನಾತನ ಧರ್ಮವನ್ನ ಬಲಿಷ್ಠ ಮಾಡಬೇಕು ಅಂತಕ್ಕಂತ ಎಲ್ಲ ವಿಚಾರಗಳು ಕೂಡ ಪ್ರಜ್ಞಾವಂತ ಯುವಕರು ನನ್ನನ್ನು ಸೇರಿ ಎಲ್ರಿಗೂ ಇದೆ. ಆದ್ರೆ ಈಗ ವೀರೇಶಣ್ಣ ಹೇಳ್ದಾಗೆ ನಾವು ಈ ಒಂದು ಎಲ್ಲದೂ ಸರಿ, ಈ ದೇಶ ಕಲ್ಯಾಣಕ್ಕಾಗಿ, ನಾಡಿನ ಕಲ್ಯಾಣಕ್ಕಾಗಿ, ಭಾರತದ ಒಳಿತಿಗಾಗಿ ನಾವೆಲ್ಲ ಪೂಜಾ ಕೈಂಕರ್ಯಗಳನ್ನು ಮಾಡ್ತೀವಿ. ಆದ್ರೆ ನಾವು ವಿಸರ್ಜನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಡಿಜೆ ಹಾಕ್ಬೇಕು ಅಂತಕ್ಕಂಥದ್ದು ಒಂದು ಸಂಪ್ರದಾಯ ಇತ್ತೀಚಿನ ದಿನಗಳಲ್ಲಿ ಇದೆ. ಆದ್ರೆ ಈ ಡಿಜೆ ಹಾಕದೆ ಹೋದ್ರೆ ಗಣೇಶನ ಕಳಿಸ್ದಂಗೂ ಆಗೋದಿಲ್ಲ, ಅದು ಕೂಡ ಅನಿವಾರ್ಯ ಇದೆ. ಆದ್ರೆ ಆ ಡಿಜೆ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಏನಾಗಿದೆ, ಬಹಳಷ್ಟು ಜನ ಮದ್ಯ ವ್ಯಸನಿಗಳು ಬಂದು ಈ ಒಂದು ಅತ್ಯಂತ ಶ್ರದ್ಧೆ ಮತ್ತು ಭಕ್ತಿಯಿಂದ ಆಚರಣೆ ಮಾಡ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಸ್ವಲ್ಪ ಲೋಪವನ್ನ ಎಸಗ್ತಕ್ಕಂಥ, ಶಾಂತಿಗೆ ಭಂಗ ತರ್ತಕ್ಕಂಥ ಕೆಲವೊಂದು ಪ್ರಯತ್ನಗಳನ್ನ ಮಾಡ್ತಾರೆ. ಹಾಗಾಗಿ ನಮ್ಮೆಲ್ಲ ಯುವಕ ಮಿತ್ರರಲ್ಲಿ ನನ್ನ ವಿಶೇಷವಾಗಿರ್ತಕ್ಕಂಥ ಒಂದು ವಿನಂತಿ, ಇವತ್ತು ಯಾರ್ಯಾರು ಮದ್ಯ ವ್ಯಸನದಿಂದನೇ ಬಂದು ಡಿಜೆ ಹತ್ರ ಬರ್ತೀವಿ ಅಂತಾರೋ, ಈಗಿಂದಲೇ ಅವರಿಗೆ ಸ್ವಲ್ಪ ತಿಳುವಳಿಕೆ ಹೇಳೋದ್ರ ಮೂಲಕ ಆ ಕಾರ್ಯಕ್ರಮವನ್ನ ಬಹಳಷ್ಟು ಅತ್ಯಂತ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನಾಗಿ ನಾವು ರೂಪುಗೊಳಿಸ್ಬೇಕು ಅಂತಕ್ಕಂಥ ಮನವಿ ಮಾಡಿ, ಇವತ್ತು ನಾವೇನು ಈ ಲೋಕ ಕಲ್ಯಾಣಕ್ಕೋಸ್ಕರ ಸನಾತನ ಧರ್ಮವನ್ನ ಬಲಿಷ್ಠ ಮಾಡೋದಕ್ಕೆ ಮಾಡ್ತೀವಿ. ನಾವು ಈ ಕಾರ್ಯಕ್ರಮವನ್ನ ಮಾಡೋದ್ರಿಂದ ಎಲ್ಲ ಹಿಂದೂ ಬಾಂಧವರ ಮನಸ್ಸುಗಳನ್ನ ಅತ್ಯಂತ ಗಟ್ಟಿ ಆಗೋದಕ್ಕೆ, ನಮ್ಮೆಲ್ಲರ ಸಂಬಂಧಗಳು ಗಟ್ಟಿ ಆಗೋದಕ್ಕೆ ನಾವೊಂದು ಒಳ್ಳೆ ವಾತಾವರಣವನ್ನ ರೂಪಿಸಿ ಹರಿಹರದಲ್ಲಿ ನಡೀತಕ್ಕಂಥ ಈ ಒಂದು ಕಾರ್ಯಕ್ರಮ ಒಂದು 14-15 ದಿವಸ ನಾವೇನು ಅದಕ್ಕೆ ಪೂರ್ವಭಾವಿಯಾಗಿ ಕೆಲವು ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಈ ಕಾರ್ಯಕ್ರಮ ಹೇಗಾಗ್ಬೇಕು ಅಂತ ಹೇಳಿದ್ರೆ, ವಿಜೃಂಭಣೆ ಮಹೋತ್ಸವದಲ್ಲಿ ನಾವು ಲಕ್ಷಾಂತರ ಜನರು ಸೇರಿದ್ರು ಕೂಡ ಅತ್ಯಂತ ಶಾಂತಿಯುತವಾಗಿರ್ತದೆ.
ರಾಮು ಯು, ಶಿವು, ವಿವಿಧ ಸಮಿತಿ ಅಧ್ಯಕ್ಷರಾದ ಶೇಖರ್ ಗೌಡ್ರು, ರಾಜು ರೋಕಡೆ, ಪ್ರವೀಣ್ ಪವಾರ್, ಬಸನಗೌಡರು ಉಪಸ್ಥಿತರಿದ್ದರು.